ನಮಸ್ಕಾರ ಎಲ್ರಿಗೂ, welcome back to my YouTube channel. ಖುಷಿ ಬೆಳಗ್ಗೆ ಬೆಳಗ್ಗೆನೇ ರೆಡಿ ಆಗಿಬಿಟ್ಟಿದ್ದಾಳೆ ನೋಡಿ ಆಚೆ ಹೋಗಲಿಕ್ಕೆ. ನಾವು ರೆಡಿ ಆಗ್ತಾ ಇದ್ವಿ, ಆಲ್ರೆಡಿ ಮಳೆ ಬರೋದಕ್ಕೂ ಶುರು ಆಗೋಯ್ತು. ಬಟ್ ಬಿಜಾಪುರದಲ್ಲಿ ಮಳೆ ಬರ್ಬೇಕಾದ್ರೆ ನನಗೆ ಆಚೆ ಹೋಗೋಕ್ಕೆ ತುಂಬ ಇಷ್ಟ, ಯಾಕಂದರೆ ಇಲ್ಲಿ ಬಿಸಿಲಿಗಿಂತ ಮಳೆ ತುಂಬ ಖುಷಿ ಅಂತ ಅನಿಸುತ್ತೆ.
ಪಟ್ಟು.
ಹ್ಞೂ ಬಸ್ಸು. ಈಗಂತೂ ಖುಷಿ ಈ ಒಂದು ಬ್ಯಾಗ್ನ ತೊಗೊಂಡು ನಾನು ಹೊರಗಡೆ ಹೋಗೋಣ ಅಂತ ಅಂದಿದ ತಕ್ಷಣ ಇದನ್ನು ತೊಗೊಳಕ್ಕೆ ಶುರು ಮಾಡ್ತಾಳೆ. ಅವಳಿಗೆ ಬೇಕಾಗಿರುವಂಥ ಎಲ್ಲ ಥಿಂಗ್ಸ್ನ ಇದರಲ್ಲಿ ಹಾಕೊಳ್ತಿರ್ತಾಳೆ. ಡ್ರೆಸ್ ಆಗಿರ್ಬೋದು, ಬೇರೆ ಏನು ತಿನ್ನೋದಕ್ಕಾಗಿರ್ಬೋದು ಎಲ್ಲ. ತುಂಬ ಜಿಟಿ ಜಿಟಿ ಮಳೆ ಬರ್ತಾಯಿತ್ತು, ಸೊ ತುಂಬ ಏನು ಜೋರಿರಲಿಲ್ಲ. ಬಟ್ ಆದರೆ ಛತ್ರಿ ಅಂತೂ ಬೇಕಿತ್ತು. ನಾವು ಮರ್ತೋಗ್ಬಿಟ್ಟಿದ್ವಿ ಆ್ಯಕ್ಚುಲಿ, ಮತ್ತೆ ವಾಪಸ್ ಬಂದು ತೊಗೊಂಡು ಹೊರಟ್ವಿ. ನಾವು ಆ್ಯಕ್ಚುಲಿ ಇಲ್ಲಿ ಆಶ್ರಮ ಹತ್ರ ಇರೋದಲ್ವ, ಆಶ್ರಮದಿಂದ ನಾವೀಗ ಹೋಗ್ತಿರೋ ಪ್ಲೇಸ್ ಒಂದು ಜಸ್ಟ್ ಟೆನ್ ಮಿನಿಟ್ಸ್ ಇದೆ ಅಲ್ಲಿಗೆ ರೀಚ್ ಆಗೋಕ್ಕೆ.
ಏನು?
ಫ್ಯಾನ್ ಇಲ್ಲ ಇಲ್ಲಿ, ಫ್ಯಾನ್ ಇಲ್ಲ ಇಲ್ಲಿ.
ಇಲ್ಲ.
ನಾವು ಹೋಗಬೇಕು ಅಂತ ಅಂದ್ಕೊಂಡಿರೋ ಪ್ಲೇಸಿಗೆ ರೀಚ್ ಆದ್ವಿ. ಈ ಪ್ಲೇಸ್ ನೇಮ್ ಬಂದು ಭೂತ್ನಾಳ್ ಅಂತ, ಭೂತ್ನಾಳ್ ಕೆರೆ ಅಂತ ಕರೀತಾರೆ. ಸೊ ಇದು ಕನ್ಸ್ಟ್ರಕ್ಷನ್ ಆಗಿರೋವಂಥದ್ದು ಆದಿಲ್ ಶಾಹಿ ಕಾಲದಲ್ಲಿ ಕನ್ಸ್ಟ್ರಕ್ಷನ್ ಆಗಿರೋದು ಅಂತ ಕೇಳ್ಪಟ್ಟೆ. ನಾನು ಕೂಡ ಫಸ್ಟ್ ಟೈಮ್ ಬರ್ತಾ ಇರೋದು ಈ ಪ್ಲೇಸ್ಗೆ. ಮ್ಯಾರೇಜ್ ಆದಾಗಿಂದ ಬರಬೇಕಂತ ಅಂದ್ಕೊತಿದ್ದೆ, ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ. ಸೊ ಈಗ ಮಳೆ ಕೂಡ ಬರ್ತಾಯಿತ್ತು ಆ್ಯಂಡ್ ಇವಾಗ ಈ ಕೆರೆ ತುಂಬಿದೆ ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲಿ ತುಂಬ ಈ ವರ್ಷ ಅಂತೂ ತುಂಬ ಕಂಟಿನ್ಯೂಸ್ ಮಳೆ ಇದೆ. ಸೊ ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಇದು ಆಲ್ರೆಡಿ ತುಂಬಿ ಹರಿತಿತ್ತು ಅಂತ ಹೇಳ್ತಾ ಇದ್ರು. ಸೊ ಆ್ಯಂಡ್ ಅಲ್ಲಿ ಎಲ್ಲ ಆಟ ಆಡೋದಕ್ಕೆಲ್ಲ ಮಕ್ಳುಗಳೆಲ್ಲ ತುಂಬ ಜನ ಬಂದಿದ್ರು ಅಂತ ಹೇಳ್ತಿದ್ರು. ಇಲ್ಲಿ ನಾವು ಲಾಸ್ಟ್ ವೀಕ್ ಬರಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ಬರೋದಕ್ಕಾಗಿರಲಿಲ್ಲ. ಸೊ ಆಲ್ರೆಡಿ ಏನು ಓವರ್ಫ್ಲೋ ಆಗ್ತಿತ್ತು ಅದು ಸ್ಟಾಪ್ ಆಗಿದೆ, ಬಟ್ ಕಂಪ್ಲೀಟಾಗಿ ತುಂಬಿದೆ ಕೆರೆ. ನಾನು ಕೇಳ್ಪಟ್ಟಿರೋ ಪ್ರಕಾರ ಪ್ರೆಸೆಂಟ್ ಬಿಜಾಪುರದಲ್ಲಿ ಏನು ನೀರಿನ ಸಪ್ಲೈ ಆಗ್ತಾ ಇದೆ, ಸೊ ಅದೆಲ್ಲ ಇಲ್ಲಿಂದನೇ ಸಪ್ಲೈ ಆಗ್ತಿದೆ ಅಂತ ನಾನು ಕೇಳ್ಪಟ್ಟೆ. ಸೊ ನನ್ನ ಹಸ್ಬೆಂಡ್ ಹೇಳಿದ್ದು, ಯಾಕಂದರೆ ಅವರು ಬೇಸಿಕಲಿ ಬಿಜಾಪುರದವರು, ಸೊ ಅವರಿಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಗೊತ್ತಿದೆ. ಅವರು ಪಿ ಯು ಟೈಮಲ್ಲೆಲ್ಲ ಇಲ್ಲಿ ಬರ್ತಿದ್ರು ಅಂತ ಹೇಳ್ತಿದ್ರು. ಇದು ತುಂಬ ಆಳ ಇರೋದ್ರಿಂದ ಇಲ್ಲಿ ಪೊಲೀಸ್ ಸೆಕ್ಯೂರಿಟಿ ಕೂಡ ಇದೆ. ಸೊ ಅವರು ಕೂಡ ನಮಗೆ ಗೈಡ್ ಮಾಡ್ತಿದ್ರು, ಸೊ ಅಲ್ಲಿ ಹೋಗಬೇಡಿ ಅಂತ, ಯಾಕಂದರೆ ಮಗು ಇದೆ, ಆಳ ಇದೆ ಅಂತ ಅಂದ್ಬಿಟ್ಟು. ಸೊ ಆ್ಯಕ್ಚುಲಿ ನಾನು ಫೋಟೋಸ್ ಎಲ್ಲ ನೋಡಿದ್ದು ಅಲ್ಲೆಲ್ಲ, ಇಲ್ಲಿ ನೀವು ನೋಡ್ಬೋದು, ಅಲ್ಲಿ ಆಲ್ರೆಡಿ ಒಂದು ಮೂರು ಜನ ಹುಡುಗರು ಓಡಾಡ್ತಾ ಇದ್ದಾರೆ. ಸೊ ಮೇಲ್ಗಡೆ ಎಲ್ಲ ಕಟ್ಟೆ ಮೇಲೆ ಹತ್ತುತ್ತಾರೆ, ಬಟ್ ಆದರೆ ಕಟ್ಟೆ ಮೇಲೆ ಹತ್ತಬೇಡಿ ಅಂತ ಅವರು ಸಜೆಷನ್ ಮಾಡ್ತಾಯಿದ್ರು ಎಲ್ರಿಗೂ. ಯಾಕಂದರೆ ಕೆಳಗಡೆ ಅಲ್ಲಿ ನೀರು ಓವರ್ಫ್ಲೋ ಆದಮೇಲೆ ಸೊ ಅಲ್ಲಿ ಆಟ ಆಡಲಿಕ್ಕೆ ಚೆನ್ನಾಗಿರುತ್ತೆ.
ಸೊ ಅಲ್ಲೇನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂದರೆ, ಆ ಸೈಡ್ ಜಂಪ್ ಆಯಿತು ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಎನಿವೇ ಅವ್ರು ಹೇಳಿದ್ರು ಕೆಲವ್ರು ಕೇಳ್ತಾರೆ, ಕೆಲವ್ರು ಕೇಳೋದಿಲ್ಲ. ಸೊ ಎರಡೂ ಸೈಡ್ ಸೆಕ್ಯೂರಿಟಿನ ಇದ್ದರು. ಸೊ ನಮಗೆ ಗೈಡ್ ಮಾಡ್ತಾಯಿದ್ರು ಈ ಕಡೆ ಇರೋರು. ಆ್ಯಂಡ್ ಅವರು ಹೇಳ್ತಾಯಿದ್ರು ವೀಕೆಂಡ್ ಟೈಮಲ್ಲಿ ತುಂಬ ಜನ ಬರ್ತಾರೆ. ಸೊ ಸಂಡೇ ತುಂಬ ಜನ ಇಲ್ಲಿ, ಯೂಶ್ವಲಿ ಸ್ಯಾಟರ್ಡೇ ತುಂಬ ಜನಕ್ಕೆ ರಜೆ ಇರೋದಿಲ್ಲ. ಸೊ ಸಂಡೇ ರಜೆ ಇರುತ್ತಲ್ಲ, ಮಕ್ಕಳು ದೊಡ್ಡವರು ಎಲ್ಲ ತುಂಬ ಜನ ಬರ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಬೆಟರ್ ನಾವು ಸ್ಯಾಟರ್ಡೇ ಹೋಗಿದ್ದು, ಯಾಕಂದರೆ ಯಾರೂ ಇರಲಿಲ್ಲ ಅಲ್ಲಿ. ಬಟ್ ಮಳೆ ಬರ್ತಿತ್ತಲ್ಲ, ಸೊ ಅದ್ರ ಜೊತೆ ಇದನ್ನು ನೋಡೋದಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ವ್ಯೂ ನೋಡಿದ್ರೆ ಎಷ್ಟು ದೂರದವರೆಗೂ ನೀರಿದೆ. ಸೊ ಅಲ್ಲೊಂದು ಫೈವ್ ಟೆನ್ ಮಿನಿಟ್ಸ್ ಅಷ್ಟೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಮಳೆ ಬರ್ತಿತ್ತಲ್ಲ, ಮತ್ತೆ ಜೋರಾಗಬಾರ್ದು ಅಂತ ಹೇಳಿ ಅಲ್ಲಿಂದ ಮತ್ತೆ ಹೊರಟ್ವಿ. ಆಲ್ಮೋಸ್ಟ್ ಟೈಮ್ ಒನ್ ಫಿಫ್ಟೀನ್ ಆಗಿತ್ತು. ಸೊ ಅಲ್ಲಿಂದ ನಾವು ಹೊರಡಬೇಕಾದ್ರೆ, ಹೊರಟ ಮೇಲೆ ಅಲ್ಲಿಂದ ಹಾಗೆ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಇಲ್ಲೊಂದು ನಿಯರೆಸ್ಟ್ ಒಂದು ಮೆಜೆಸ್ಟಿಕ್ ಹೈವೇ ಡಾಬಾ ಅಂತ ಸ್ಟಾರ್ಟ್ ಆಗಿತ್ತು. ಸೊ ನೇಮ್ ನೋಡಿ ಅನ್ನಿಸ್ತು, ಬೆಂಗಳೂರಲ್ಲಿ ನನಗೆ ಮೇಯ್ನ್ ಸಿಟಿ ಸೆಂಟರ್ ನೇಮ್ ನೋಡಿದಾಗೆ ಅನ್ನಿಸ್ತು. ಸೊ ಒಳಗಡೆ ಹೋದ್ವಿ. ಸೊ ಇದೊಂದು ಹೊಸ ಹೊಸ್ದಾಗಿ ಮಾಡಿದ್ದಾರೆ. ಇದೊಂದು ಜಸ್ಟು ಈವನ್ ಒನ್ ಮಂತ್ ಕೂಡ ಆಗಿಲ್ಲ ಇದು ಓಪನ್ ಮಾಡಿ. ಸೊ ಹೊಸ್ದಾಗಿ ಏನೋ ಮಾಡ್ತಿದ್ದಾರೆ ಅಂದರೆ, ಸೊ ನೋಡೋಣ ಹೇಗಿದೆ ಚೇ ಟೇಸ್ಟ್ ಅಂತಾನು ಅಂದ್ಕೊಂಡು ಒಳಗಡೆ ಹೋದ್ವಿ. ನನಗೆ ಈ ಪೇಂಟಿಂಗ್ಸ್ ಅಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ಲೈಕ್ ಹಳ್ಳಿ ಸೊಗಡು ಹೇಗಿರುತ್ತೆ ಅನ್ನೋದನ್ನು ಆ್ಯಂಡ್ ಬಿಜಾಪುರದಲ್ಲಿ ಬಿಜಾಪುರ ಸೈಡ್ ಹೇಗಿರುತ್ತೆ ಅನ್ನೋದನ್ನು ಇಲ್ಲಿ ರೆಪ್ರೆಸೆಂಟ್ ಮಾಡ್ತಿದ್ದಾರೆ. ಸೊ ನೋಡ್ಬೋದು ಇಲ್ಲಿ.
ಸೊ ಇದು ಹಳ್ಳಿ ಹಟ್ಟು ಟೈಪ್ ಏನು ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ. ಸೊ ಅಲ್ಲಿ ತುಂಬ ಪಕ್ಷಿಗಳು ಲೈಕ್ ಗುಬ್ಬಚ್ಚಿಗಳು ಎಲ್ಲ ಬಂದು ಕೂತ್ಕೊತಿತ್ತು. ಇತ್ತೀಚೆಗಂತೂ ಗುಬ್ಬಚ್ಚಿಗಳನ್ನ ತುಂಬ ಕಡೆ ನೋಡೋದು ಕಡಿಮೆ ಆಗಿಬಿಟ್ಟಿದೆ. ಲೈಕ್ ಕರೆಂಟ್ ವಯರ್ಸು, ಸೊ ಅಲ್ಲೆಲ್ಲ ಆಲ್ಮೋಸ್ಟು ಗುಬ್ಬಚ್ಚಿಗಳಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅಂದರೆ ಹಕ್ಕಿ ಪಕ್ಷಿಗಳಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಇಲ್ಲಿ ತುಂಬ ಆಟ ಆಡ್ತಿತ್ತು. ಸೊ ಅದನ್ನು ನೋಡ್ಕೊಂಡು ಖುಷಿ ಅಂತೂ ತುಂಬ ಟೈಮ್ ಮೇಲ್ಗಡೆನೇ ನೋಡ್ತಿದ್ಲು, ಅದು ಎಲ್ಲಿ ಹಾರಾಡ್ತಿತ್ತು ಎಲ್ಲ ಕಡೆ ನೋಡ್ತಾಯಿದ್ಲು. ನನ್ನ ಜೊತೆ ಕುತ್ಕೊ ಅಂತ ಹೇಳಿದ್ರೆ ಕುತ್ಕೊತಿಲ್ಲ ಅವಳು. ಆ್ಯಕ್ಚುಲಿ ಇವಳಿಗೆ ಪಪ್ಪ ಜೊತೆನೇ ಇರಬೇಕು, ಹೊರ್ಗಡೆ ಬಂದಾಗಾದರೂ ಮನೆಯಲ್ಲಿದ್ದಾಗಾದರೂ ಸರಿ, ಅಪ್ಪ ಇದ್ದಾಗ ಅಪ್ಪನ ಜೊತೆನೇ ಇರಬೇಕು ಅನ್ನೋ ಆಸೆ ಜಾಸ್ತಿ. ನಾವು ಆರ್ಡ್ರ್ ಮಾಡಿದ್ವಿ ಚಿಕನ್ ಲಾಲಿಪಾಪು. ಸೊ ಟೈ ಟೇಸ್ಟ್ ನಾವು ಮೆನ್ಷನ್ ಮಾಡಿದ್ವಿ, ಲೈಕ್ ಖಾರ ಎಲ್ಲ ಜಾಸ್ತಿ ಹಾಕ್ಬಿಡಿ ಅಂತ ಹೇಳಿಬಿಟ್ಟು. ಸೊ ತುಂಬ ಚೆನ್ನಾಗಿ ಮಾಡಿದರು. ನನಗೆ ಈ ಇದು ಒಂದು ನಂಗೆ ತುಂಬ ಇಷ್ಟ ಆಯಿತು. ಖುಷಿಗೆ ಕಂಪ್ಲೀಟಾಗಿ ಬಿಡಿಸ್ಕೊಡ್ಬೇಕು, ತುಂಬ ಸುಡ್ತಾ ಇತ್ತು. ಸೊ ಅವರು ನಾವು ಹೋದ್ಮೇಲೆ ಕಂಪ್ಲೀಟಾಗಿ ಮಾಡಿಕೊಟ್ಟಿದ್ದು. ಚೆನ್ನಾಗಿತ್ತು ಇದ್ರದ್ದು ಟೇಸ್ಟು, ಆ್ಯಂಡ್ ಕ್ಲೀನಾಗಿ ಬೇಯಿಸಿದ್ರು ಕೂಡ. ಆ್ಯಂಡ್ ನೆಕ್ಸ್ಟ್ ಐಟಮ್ ಬಂದು ಚಿಕನ್ ಮೆಲ್ವಾನಿ ಅಂತ ಇದ್ರ ನೇಮು. ನಾನು ಫಸ್ಟ್ ಟೈಮ್ ಕೇಳಿದ್ದು ಆ್ಯಂಡ್ ಟೇಸ್ಟ್ ಮಾಡಿದ್ದು ಕೂಡ ತುಂಬ ಡಿಫ್ರೆಂಟಾಗಿತ್ತು. ಕಾಯಿ ಹಾಕಿದ್ರು ಅಂತ ಅನಿಸುತ್ತೆ. ಸೊ ತು ತರಿ ತರಿಯಾಗಿತ್ತು, ಚೆನ್ನಾಗಿತ್ತು actually. And butter naan order ಮಾಡಿದ್ವಿ. ಆ್ಯಂಡ್ ಕಾಜು ಫ್ರೈಡ್ ರೈಸ್, ಇದು ಸ್ವಲ್ಪ ಓಕೆ ಓಕೆ ಅನ್ನಿಸ್ತು. ಮಿಕ್ಕಿದೆಲ್ಲ okay fine. Food wise quantity ವೈಸಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಫುಡ್ ವೈಸು ಚೆನ್ನಾಗಿತ್ತು. ಒಬ್ಬೊಬ್ರಿಗೂ ಒಂದೊಂಥರ ಟೇಸ್ಟ್ ಇಷ್ಟ ಆಗುತ್ತೆ. ಸೊ ಒಂದ್ಸರಿ ಬಂದು ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಮತ್ತೆ ನೆಕ್ಸ್ಟ್ ಟೈಮ್ ಬರ್ಬೋದು. ಎಸ್, ಅದಾದ ಮುಗಿಸ್ಕೊಂಡು ಹೊರಟ್ವಿ ಅಲ್ಲಿಂದ. ಮಳೆ ಕೂಡ ಇನ್ನೂ ಬರ್ತಾ ಇತ್ತು, ಸಣ್ಣದಾಗಿ ಹನಿತಾ ಇತ್ತು. ಆ್ಯಂಡ್ ಎಲ್ಲ ಕಡೆ ನೀರು ಫುಲ್ ಕೊಚ್ಚೆ ಎಲ್ಲ ಆಗಿಬಿಟ್ಟಿದೆ. ಆ್ಯಂಡ್ ಇದು ಹೈವೇ ಹತ್ರ ಇರೋದ್ರಿಂದ ಫುಲ್ಲು ಗಾಡಿಗಳ ಸೌಂಡು ಚೆನ್ನಾಗಿದೆ ಆ್ಯಕ್ಚುಲಿ, ಗಾಡಿಗಳನ್ನ ನೋಡ್ತಾ ಇರ್ಬೋದು. ಆ್ಯಂಡ್ ಖುಷಿ ಇನ್ನೂ ಅಲ್ಲಿಂದ ಹೊರಡೋದಕ್ಕೆ ಮನಸ್ಸೇ ಇಲ್ಲ ಅವಳಿಗೆ. ಸೊ ಅಲ್ಲೇ ಆಟ ಆಡ್ತಾ ಕೂತಿದ್ಲು, ನಾ ಅಲ್ಲೇ ಇರ್ತೀನಿ ಅಂತ ಇದ್ಲು. ಓನರ್ ಕೂಡ ಫ್ರೆಂಡ್ಲಿ ಆಗಿದ್ದರು. ಸೊ ಅವರು ಫ್ಲವರ್ಸ್ ಇದೆ ಬೇಕಾದರೆ ತೊಗೊಂಡು ಹೋಗಿ ಅಂತ ಹೇಳಿದ್ರು, ಯಾಕಂದರೆ ಅಲ್ಲೇ ಇದ್ದರೆ ಹಾಳಾಗುತ್ತೆ ಅಂತ ಹೇಳಿ. ಆ್ಯಂಡ್ ನಮ್ಮ ಖುಷಿ ನೋಡಿ ಏನು ಮಾಡ್ತಿದ್ದಾಳೆ ಅಂತ. ಅಲ್ಲಿಂದ ಹೊರಟ್ ಹೊರಡಬೇಕಾದ್ರೆ ಲೈಕ್ ಸೋಂಪು ತೊಗೊಂಡು, ಅವಳಿಗೆ ಆ್ಯಕ್ಚುಲಿ ಅದು ಇಷ್ಟ ತಿನ್ನೋದಕ್ಕೆ. ಸೊ ಅದನ್ನು ಕೈಯಲ್ಲಿ ಇಟ್ಕೊಂಡು ಬಂದಿದ್ದಾಳೆ. ನನ್ನ ಕೈ ಯಾಕೆ ಹಂಗೆ ಗಟ್ಟಿಯಲ್ಲಿ ಇಟ್ಕೊಂಡಿದ್ಲು ಅಂತ ಕೇಳಿದಾಗ ಅದನ್ನು ತೋರಿಸ್ತಾ ಇದ್ಲು ನಮಗೆ. <laughs> ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ please like, share and subscribe. ನೀವೇನಾದರೂ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. Thank you.